ಈ ಸೋಪನ್ನ ಬಳಸಿದ್ರೆ ನೀವು ಪಾರ್ಲರ್ಗೆ ಹೋಗಬೇಕು ಅಂತನಿಲ್ಲ, ಸ್ಕಿನ್ ಕೂಡ ಗ್ಲೋ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ನಿಮ್ಮ ಸ್ಕಿನ್ನಲ್ಲಿ ಅಲರ್ಜಿ ಆಗಿದ್ದರೂ ಕೂಡ ಕಡಿಮೆ ಆಗುತ್ತೆ, ಪಳಪಳ ಅಂತ ಹೊಳೆಯುತ್ತೆ. ನಮಸ್ಕಾರ, welcome to my channel. ಇವಾಗ ಸೋಪ್ ರೆಡಿ ಮಾಡ್ಕೊಳ್ಳೋಕ್ಕೆ ನಾನು 2 ಟೊಮೆಟೊ ತೊಗೊಂಡಿದ್ದೀನಿ, ಒಂದು ಆಲೂಗೆಡ್ಡೆ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್ ಇರುವ ಆಲೂಗೆಡ್ಡೆ ತೊಗೊಂಡಿದ್ದೀನಿ, ಟೊಮೆಟೊ ಹಣ್ಣಾಗಿರುವ ಟೊಮೆಟೊನ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳೆದು ಬಿಟ್ಟು ಆಮೇಲೆ ಯೂಸ್ ಮಾಡಬೇಕು. ನಾವು ಇದನ್ನು ಮುಖಕ್ಕೆಲ್ಲ ಹಾಕೊಳ್ಳೋದ್ರಿಂದ ಸ್ಕಿನ್ ಅಲರ್ಜೆಲ್ಲ ಆಗುತ್ತೆ, ನಾವು ಕ್ಲೀನಾಗಿ ತೊಳೆದು ಯೂಸ್ ಮಾಡಿಲ್ಲ ಅಂದರೆ. ಈ ಆಲೂಗೆಡ್ಡೆ ಹಾಕೊಳ್ಳೋದ್ರಿಂದ ಆಲೂಗೆಡ್ಡೆಯಲ್ಲಿ ಪೊಟ್ಯಾಷಿಯಮ್ ಜಾಸ್ತಿ ಇದೆ ಮತ್ತು ವಿಟಮಿನ್ ಸಿ ಕೂಡ ಇದೆ ಅದರಲ್ಲಿ. ಅದರಿಂದ ಒಂದು ಆಲೂಗೆಡ್ಡೆನ ತೊಗೊಂಡಿದ್ದೀನಿ, 2 ಟೊಮೆಟೊ ತೊಗೊಂಡಿದ್ದೀನಿ. ಟೊಮೆಟೊ ಕೂಡ ಅದರಲ್ಲಿ ವಿಟಮಿನ್ ಸಿ ಇದೆ. ಅದನ್ನು ಬಳಸೋದ್ರಿಂದ ನಿಮ್ಮ ಸ್ಕಿನ್ ಕೂಡ ಗ್ಲೋ ಆಗುತ್ತೆ ಮತ್ತು ಬ್ರೈಟ್ ಆಗುತ್ತೆ, ತುಂಬ ಚೆನ್ನಾಗಿ ಸ್ಕಿನ್ ಕೂಡ ಸಾಫ್ಟ್ ಆಗುತ್ತೆ. ಇದನ್ನು ಟೊಮೆಟೊನ ಚೆನ್ನಾಗಿ ತೊಳೆದು ಬಿಟ್ಟು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಆಲೂಗೆಡ್ಡೆನೂ ಕೂಡ ತೊಳೆದು ಯೂಸ್ ಮಾಡ್ಕೊಳ್ಳಿ, ಸಿಪ್ಪೆ ತೆಗೆದುಬಿಟ್ಟು ತೊಳ್ಕೊಬೇಕು. ಇದನ್ನು ಚಿಕ್ಕ ಚಿಕ್ಕದಾಗಿ ಎಲ್ಲನೂ ಕೂಡ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಕಟ್ ಮಾಡಿ ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು ಅಂತನಿಲ್ಲ, ಮೀಡಿಯಮ್ ಆಗಿ ಕಟ್ ಮಾಡ್ಕೊಳ್ಳಿ. ಆಲೂಗೆಡ್ಡೆ ಮತ್ತು ಟೊಮೆಟೊ ಬಳಸೋದ್ರಿಂದ ಒಂದು ಸ್ಕಿನ್ಗೆ ಒಂದು ಒಳ್ಳೆಯ ಒಂದು ಗ್ಲೋ ಕೊಡುತ್ತೆ. ಮತ್ತು ನೀವು ಇದನ್ನ ಯೂಸ್ ಮಾಡೋದ್ರಿಂದ ಪಿಗ್ಮೆಂಟೇಷನ್ ಕೂಡ ಕಡಿಮೆ ಆಗುತ್ತೆ, ಮುಖದಲ್ಲಿ ಬಂಗಿದ್ದರೂ ಕೂಡ ಕಡಿಮೆ ಆಗುತ್ತೆ, ಸ್ಕಿನ್ನಲ್ಲಿ ಅಲರ್ಜಿ ಆಗಿದ್ದರೂ ಕೂಡ ಕಡಿಮೆ ಆಗುತ್ತೆ. ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಈ ಸೋಪನ್ನ ಬಳಸೋದ್ರಿಂದ. ಒಂದು ಸರಿ ಟ್ರೈ ಮಾಡಿ ನೋಡಿ. ಇವಾಗ ಕಟ್ ಮಾಡ್ಕೊಂಡು ಆಗಿದೆ. ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಮಿಕ್ಸಿ ಜಾರನ್ನ ಕ್ಲೀನಾಗಿ ತೊಳೆದು ಯೂಸ್ ಮಾಡಬೇಕು. ನೀವು ಮಸಾಲೆ ಏನಾದರೂ ರುಬ್ಕೊಂಡಿದ್ರೆ ಆವಾಗ ಹಾಕೋಬಾರ್ದು, ಇಲ್ಲಾಂದರೆ ಅದರಲ್ಲಿ ಖಾರ ಏನಿದ್ದರೆ ನೀವು ಸೋಪ್ ಏನಾದ್ರು ಯೂಸ್ ಮಾಡಿದ್ರೆ ಉರಿಯುತ್ತೆ. ಅದರಿಂದ ಕ್ಲೀನಾಗಿ ತೊಳೆದು ಬಿಟ್ಟು ಸ್ವಲ್ಪ ಬಿಸಿನೀರು ಹಾಕಿ ತೊಳೆದು ಆಮೇಲೆ ಯೂಸ್ ಮಾಡಬೇಕು. ಇವಾಗ ರುಬ್ಕೊಳ್ತಾ ಇದ್ದೀನಿ. ನೀರು ಹಾಕೋಬಾರ್ದು, ಹಾಗೇ ರುಬ್ಕೋಬೇಕು. ಆಲೂಗೆಡ್ಡೆ ಮತ್ತು ಟೊಮೆಟೊನ ರುಬ್ಕೊಂಡಿದ್ದೀನಿ. ರುಬ್ಕೊಂಡು ಆದಮೇಲೆ ನಾನು ಅಲೋವೆರಾ ತೊಗೊಂಡಿದ್ದೀನಿ. ಅಲೋವೆರಾದಲ್ಲಿ ಈ ಥರ ಗ್ರೀನ್ ಕಲರ್ ಏನು ಕಟ್ ಮಾಡಿದಾಗ ಬರುತ್ತೆ ಅದನ್ನು ಹಾಕೋಬಾರ್ದು, ಕ್ಲೀನಾಗಿ ತೊಳೆದು ಬಿಟ್ಟು ಯೂಸ್ ಮಾಡಬೇಕು. ಅದನ್ನು ಹಾಕೊಳ್ಳೋದ್ರಿಂದ ನಿಮಗೆ ಸ್ಕಿನ್ನಲ್ಲಿ ಇಚ್ಚಿಂಗ್ ಬರುತ್ತೆ. ಆದ್ದರಿಂದ ಕ್ಲೀನಾಗಿ ತೊಳೆದುಬಿಟ್ಟು 2-3 ಸರಿ ವಾಶ್ ಮಾಡಿ ನೀವು ಅಲೋವೆರಾನ ಯೂಸ್ ಮಾಡ್ಕೋಬೇಕು. ಇಲ್ಲ ಅಂದರೆ ನೀವು ಅಲೋವೆರಾ ಜೆಲ್ಲನ್ನು ಕೂಡ ಯೂಸ್ ಮಾಡ್ಬೋದು. ಆದಷ್ಟು ನೀವು ಫ್ರೆಶ್ ಆಗಿರುವ ಅಲೋವೆರಾನೇ ಯೂಸ್ ಮಾಡಿ, ಆವಾಗ ತುಂಬ ಚೆನ್ನಾಗಿರುತ್ತೆ, ಸ್ಕಿನ್ ಕೂಡ ಸಾಫ್ಟ್ ಆಗುತ್ತೆ ಅಲೋವೆರಾ ಜೆಲ್ ಹಾಕೊಳ್ಳೋದ್ರಿಂದ.
ಮತ್ತು ನಿಮಗೆ ಸ್ಕಿನ್ ಅಲರ್ಜಿ ಆಗಿದ್ದರೂ ಕೂಡ ಕಡಿಮೆ ಆಗುತ್ತೆ. ಅಲೋವೆರಾ ಒಂದು ಮೆಡಿಷನ್ ಗಿಡ ಆಗಿದ್ದರಿಂದ ಅಲೋವೆರಾ ಜೆಲ್ ಯೂಸ್ ಮಾಡೋದ್ರಿಂದ ನಿಮಗೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ, ಫೇಸ್ ಕೂಡ ಒಂದು ಒಳ್ಳೆ ಗ್ಲೋ ಆಗುತ್ತೆ. ಬರೀ ಅಲೋವೆರಾ ಜೆಲ್ ಮಾತ್ರ ತೊಗೊಳ್ತಿದ್ದೀನಿ, ಮೇಲ್ಗಡೆ ಇರುವ ಗ್ರೀನ್ ಕಲರ್ ಸಿಪ್ಪೆನೆಲ್ಲ ಹಾಕೋಬಾರ್ದು. ಇವಾಗ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಜೆಲ್ನ ಯೂಸ್ ಮಾಡ್ಬೋದು. ಫ್ರೆಶ್ ಅಲೋವೆರಾ ಜೆಲ್ ಸಿಕ್ಕಿಲ್ಲ ಅಂದರೆ ಜೆಲ್ ಕೂಡ ಯೂಸ್ ಮಾಡಿ. ಆದಷ್ಟು ನೀವು ಫ್ರೆಶ್ ಆಗಿರೋದನ್ನೇ ಯೂಸ್ ಮಾಡಿ. ಇವಾಗ ಕ್ಲೀನಾಗಿ ನಾನು ಜೆಲ್ನ ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಜೆಲ್ಲನ್ನು ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ರುಬ್ಬಿ ಇಟ್ಕೊಂಡಿದ್ದೀನಲ್ಲ ಆಲೂಗೆಡ್ಡೆ ಮತ್ತು ಟೊಮೆಟೊ, ಆ ಪೇಸ್ಟಿಗೆ ಹಾಕಿ ಮತ್ತೆ ರುಬ್ಕೊಳ್ತಾ ಇದ್ದೀನಿ. ಇವಾಗ ರುಬ್ಕೊಂಡು ಆಗಿದೆ. ಇದನ್ನು ಫಿಲ್ಟ್ರ್ ಮಾಡ್ಕೋಬೇಕು. ಒಂದು ಪಾತ್ರೆಗೆ ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ವೈಟ್ ಬಟ್ಟೆಯಲ್ಲೂ ಕೂಡ ಫಿಲ್ಟ್ರ್ ಮಾಡ್ಕೋಬೋದು. ವೈಟ್ ಬಟ್ಟೆಯಲ್ಲಿ ಆದರೆ ಬೇಗ ಫಿಲ್ಟ್ರ್ ಮಾಡ್ಕೋಬೋದು. ನೋಡಿ, ಇದು ಬರೀ ರಸ ಮಾತ್ರ ತಗೋಬೇಕು. ನೋಡಿ, ಈ ಥರ ತಿರುಗಿಸ್ತಾ ಇದ್ದರೆ ನಿಧಾನಕ್ಕೆ ರಸ ಬೀಳ್ತಾ ಇದೆ. ಈ ರಸನ ಮಾತ್ರ ತಗೋಬೇಕು. ಇದನ್ನು ಹಾಕೊಳ್ಳೋದ್ರಿಂದ ನಿಮಗೆ ಒಳ್ಳೆಯ ಒಂದು ಗ್ಲೋ ಬರುತ್ತೆ ಮತ್ತು ಸ್ಕಿನ್ ಕೂಡ ನಾವು ಮುಖಕ್ಕೆ ಹಾಕಿದಾಗ ಟೈಟ್ ಆಗುತ್ತೆ ಸ್ಕಿನ್ನು. ಮತ್ತು ನಿಮಗೆ ಸ್ಕಿನ್ನಲ್ಲಿ ಏನು ಸುಕ್ಕಟ್ಟೋದು ಅಂತ ಹೇಳ್ತೀವಿ, ಇಲ್ಲ ಒಂಥರ ಮುದ್ದೆ ಮುದ್ದೆ ಆಗಿರುತ್ತೆ, ಏಜ್ ಆದಾಗ ಕಾಣುತ್ತೆ, ಆ ಥರ ಕಾಣೋದಿಲ್ಲ. ಇದನ್ನ ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಇವಾಗ ಫಿಲ್ಟ್ರ್ ಮಾಡ್ಕೊಂಡು ಆಗಿದೆಯಲ್ಲ, ಇದನ್ನ ಸಪ್ರೇಟಾಗಿ ನಾನು ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಕೂಡ ಬಿಸಾಕಕ್ಕೆ ಹೋಗಬೇಡಿ, ಆಮೇಲೆ ತೋರಿಸ್ತೀನಿ. ಈಗ ರಸಕ್ಕೆ ನಾನು 1/4 ಟೀ ಸ್ಪೂನು ಅರಶಿನ ಹಾಕ್ಕೊಂಡಿದ್ದೀನಿ. ಕಸ್ತೂರಿ ಅರಶಿನ ಇದ್ದರೆ ಯೂಸ್ ಮಾಡಿ, ಇಲ್ಲಾಂದರೆ ನೀವು ಮನೇಲೇ ಫ್ರೆಶ್ಶಾಗಿ ಯೂಸ್ ಮಾಡ್ಕೊಳ್ಳಿ ಅರಶಿನ. ಇದು ನೀಮ್ ಪೌಡರು, ಮನೆಯಲ್ಲೇ ಫ್ರೆಶ್ಶಾಗಿ ಮಾಡ್ಕೊಂಡಿರುವ ನೀಮ್ ಪೌಡರು. ಎಲೆನ ತಂದುಬಿಟ್ಟು ಕ್ಲೀನಾಗಿ ತೊಳೆದು ತವ ಮೇಲೆ ಒಂದು 5 ನಿಮಿಷ ಡ್ರೈ ಮಾಡಿಬಿಟ್ಟು ಅದು ಚೆನ್ನಾಗಿ ಡ್ರೈ ಆಗುತ್ತೆ, ಅದನ್ನು ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಇಲ್ಲ ಅಂದರೆ ನಿಮಗೆ ಪುಡಿ ಸಿಗುತ್ತೆ, ನೀಮ್ ಪುಡಿ ಅಂತ ಕೇಳಿದ್ರೆ ಕೊಡ್ತಾರೆ, ಅದನ್ನು ತಂದುಬಿಟ್ಟು ಯೂಸ್ ಮಾಡ್ಕೋಬೋದು. ನೀಮ್ ಹಾಕ್ಕೊಳ್ಳೋದ್ರಿಂದ ಕೂಡ ನಿಮಗೆ ಸ್ಕಿನ್ನಲ್ಲಿ ಅಲರ್ಜಿ ಆಗಿದ್ರೂ ಕೂಡ ಕಡಿಮೆ ಆಗುತ್ತೆ ನೀಮ್ ಪುಡಿ ಹಾಕ್ಕೊಳ್ಳೋದ್ರಿಂದ. ಮತ್ತು ಇದಕ್ಕೆ ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. 1 ಟೀ ಸ್ಪೂನ್ ಕೊಬ್ಬರಿ ಎಣ್ಣೆ ಹಾಕ್ಕೊಂಡ್ರೆ ಸಾಕು. ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಳೋದ್ರಿಂದ ನಿಮಗೆ ಸ್ಕಿನ್ ಒಳ್ಳೆ ಒಂದು ಗ್ಲೋ ಆಗುತ್ತೆ. ಕ್ಲೀನಾಗಿ ತಿರುಗಿಸ್ಕೋಬೇಕು. ಏನು ನಾನು ನೀಮ್ ಪೌಡರ್ನ ಹಾಕ್ಕೊಂಡಿದ್ದೀನಿ, ನೀಮ್ ಪೌಡರು ಮತ್ತು ಅರಿಶಿನ, ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕ್ಕೊಂಡಿದ್ದೀನಲ್ಲ, ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನೋಡಿ, ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಆಗಿದೆ.
ಇವಾಗ ನೋಡಿ, ಈ ಥರ ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಒಂದು ಸೋಪ್ ತೊಗೊಂಡಿದ್ದೀನಿ. ಸೋಪು ಇಲ್ಲ ಅಂದರೆ ಸೋಪ್ ಬೇಸ್ ಕೂಡ ಯೂಸ್ ಮಾಡ್ಬೋದು. ನಾನು ಪಿಯರ್ ಸೋಪ್ ತೊಗೊಂಡಿದ್ದೀನಿ. ಪಿಯರ್ ಸೋಪ್ ನಾನು ಒಂದು ತೊಗೊಂಡಿದ್ದೀನಿ. ನಿಮಗೆ ಇನ್ನೊಂದು ಬೇಕು, ಎರಡು ಸೋಪ್ ಬೇಕಾದ್ರೂ ಕೂಡ ಯೂಸ್ ಮಾಡ್ಬೋದು, ಏನು ತೊಂದರೆ ಆಗಲ್ಲ. ಇದನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಸೋಪ್ ಬೇಸ್ ಸಿಕ್ಕಿಲ್ಲ, ಅದರಿಂದ ಪಿಯರ್ ಸೋಪ್ ತೊಗೊಂಡಿದ್ದೀನಿ. ಒಂದು ಸೋಪನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ಬೌಲಿಗೆ ಹಾಕ್ಕೊಂಡು ಫಸ್ಟು ಮೆಲ್ಟ್ ಮಾಡ್ಕೋಬೇಕು. ನಾನು ಒಂದು ಪಾತ್ರೆಯಲ್ಲಿ ನೀರನ್ನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ನೀರು ಬಿಸಿ ಆದಮೇಲೆ ನಾನು ಸೋಪನ್ನು ಮೆಲ್ಟ್ ಮಾಡ್ಕೊಳ್ತಾ ಇದ್ದೀನಿ. ಕ್ಲೀನಾಗಿ ಮೆಲ್ಟ್ ಆದರೆ ಸಾಕು. ಈ ಸೋಪು ನಿಮಗೆ ಒಂದು ಒಳ್ಳೆ ಘಮ ಬರುತ್ತೆ, ಸ್ಮೆಲ್ ಕೂಡ ತುಂಬ ಚೆನ್ನಾಗಿರುತ್ತೆ ನೀವು ಈ ಥರ ಸೋಪು ರೆಡಿ ಮಾಡಿಕೊಂಡ್ರೆ. ನಾವು ಈ ಸೋಪಿಗೆ ಆಲೂಗೆಡ್ಡೆ ಮತ್ತು ಟೊಮೆಟೊ ಯೂಸ್ ಮಾಡೋದ್ರಿಂದ ಒಂದು ಒಳ್ಳೆ ಗ್ಲೋ ಬರುತ್ತೆ ಸ್ಕಿನ್ನು. ಮತ್ತು ನಿಮ್ಮ ಸ್ಕಿನ್ನಲ್ಲಿ ಅಲರ್ಜಿ ಆಗಿದ್ದರೆ ಮತ್ತು ಏನು ಪಿಂಪಲ್ಸ್ ಅಂತೀವಿ ತುಂಬ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ಏನಂದರೆ ನಾವು ನೀಮ್ ಪೌಡ್ರ್ ಹಾಕ್ಕೊಂಡಿದ್ದೀನಲ್ಲ, ಅದರಿಂದ ನೀಮು ಒಳ್ಳೆಯ ಒಂದು ಮೆಡಿಷನ್ ಆಗಿದ್ದರಿಂದ ನಿಮಗೆ ಒಂದು ಒಳ್ಳೆ ಚೆನ್ನಾಗಿ ಒಂದು ಬೆಸ್ಟ್ ರಿಸಲ್ಟ್ ಕೂಡ ಬರುತ್ತೆ ಇದನ್ನು ಯೂಸ್ ಮಾಡ್ಕೊಳ್ಳೋದ್ರಿಂದ. ಇವಾಗ ಸೋಪ್ ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾನು ಏನು ಲಿಕ್ವಿಡ್ ರೆಡಿ ಮಾಡ್ಕೊಂಡಿದ್ದೀನಲ್ಲ ಅದು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಸೋಪ್ ಇದ್ದರೆ ಏನು ತೊಂದರೆ ಆಗಲ್ಲ. ಇವಾಗ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನೋಡಿ, ಇವಾಗ ಮಿಕ್ಸ್ ಮಾಡ್ಕೊಂಡು ಆಗಿದೆ. ಇದನ್ನೇನು ಕುದಿಸ್ಕೋಬೇಕು ಅಂತೇನಿಲ್ಲ, ಜಸ್ಟು ಕ್ಲೀನಾಗಿ ಮೆಲ್ಟ್ ಮಾಡಿಕೊಂಡು ಸೋಪ್ ಜೊತೆಗೆ ಹಾಕ್ಕೊಂಡ್ರೆ ಸಾಕು. ನಿಮಗೆ ಸೋಪ್ ಮೋಲ್ಡ್ ಬೇಕು ಅಂತಲೇ ಇಲ್ಲ, ಸೋಪ್ ಡಿಶ್ದು ಏನು ಮುಚ್ಚಳ ಇರುತ್ತೆ ಅದರಲ್ಲೂ ಕೂಡ ನೀವು ಸೋಪ್ ರೆಡಿ ಮಾಡ್ಕೋಬೋದು. ಬೇರೆ ಮುಚ್ಚಳದಲ್ಲಿ ಕೂಡ ನೀವು ಸೋಪ್ ರೆಡಿ ಮಾಡ್ಕೋಬೋದು. ನಾನು ಮೋಲ್ಡ್ ಇಲ್ಲದೇ ನಾನು ಯಾವ ಥರ ಸೋಪ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇವಾಗ ಸೋಪ್ ಡಿಶ್ದ ಮುಚ್ಚಳದ ಮೇಲೆ ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಮತ್ತು ಬೇರೆ ಬೇರೆ ಇವಾಗ ಬಾಟ್ಲದ ಮುಚ್ಚಳಗಳಿರುತ್ತೆ, ನಾವು ವೇಸ್ಟ್ ಅಂತ ಬಿಸಾಕ್ತೀವಿ, ಅದರಲ್ಲೂ ಕೂಡ ಯೂಸ್ ಮಾಡ್ಬೋದು. ನೋಡಿ, ನಾನು ಹಾಕಿ ತೋರಿಸ್ತಾ ಇದ್ದೀನಿ. ಇವಾಗ ಚಿಕ್ಕ ಚಿಕ್ಕದಲ್ಲಿ ಮಾಡಿಕೊಂಡ್ರೆ ನಾವು ಎಲ್ಲಾದರೂ ಹೋಗಬೇಕು ಅಂದ್ರೂ ಕೂಡ ಈ ಸೋಪನ್ನು ತೊಗೋಬೋದು. ಇದನ್ನು ನಾನು 1 ಅವರ್ ಬಿಟ್ಟರೆ ಇದು ಗಟ್ಟಿ ಆಗುತ್ತೆ. ಇಲ್ಲ ನಿಮಗೆ ಬೇಗ ಬೇಕು ಅಂದರೆ ಫ್ರೀಝರಲ್ಲಿಟ್ಟರೆ ಬೇಗ ಗಟ್ಟಿ ಆಗುತ್ತೆ. ನೋಡಿ, ಇವಾಗ ನಾನು ರುಬ್ಕೊಂಡಿದ್ದೀನಲ್ಲ, ಆವಾಗ ಫಿಲ್ಟ್ರ್ ಮಾಡಿ ಸಪ್ರೇಟಾಗಿ ತೆಗೆದು ಇಟ್ಕೊಂಡಿದ್ದೀನಿ. ಅದನ್ನು ನೀವು ಬಿಸಾಕಕ್ಕೆ ಹೋಗಬೇಡಿ. ಇವಾಗ ನೀವು ಮುಖಕ್ಕೆ, ಫೇಸ್ಗಾಗಲಿ, ಕೈಗಾಗಲಿ, ಕಾಲ್ಗಾಗಲಿ ಕ್ಲೀನಾಗಿ ಹಾಕಿ ಮಸಾಜ್ ಮಾಡಿದ್ರೆ ಒಂದು ಸ್ಕಿನ್ ಕೂಡ ಒಳ್ಳೆ ಒಂದು ಗ್ಲೋ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಕಿಬಿಟ್ಟು ನೀವು ತಕ್ಷಣ ವಾಶ್ ಮಾಡ್ಕೋಬೋದು. ನೋಡಿ, ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಸ್ಕಿನ್ ಕೂಡ ತೊಳೆದುಬಿಟ್ಟು ಕೂಡ ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇದನ್ನು ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಕೊಂಡ್ರೆ ಡೈಲಿ ನಾವು ಯೂಸ್ ಮಾಡ್ಬೋದು. ಫಸ್ಟ್ ಇದನ್ನು ಮುಖಕ್ಕೆ ಹಾಕಿಬಿಟ್ಟು ಆಮೇಲೆ ಸೋಪ್ ಹಾಕಿ ತೊಳೆದ್ರೆ ಒಂದು ಒಳ್ಳೆ ಗ್ಲೋ ಬರುತ್ತೆ. ನೋಡಿ ಎಷ್ಟು ನೀಟಾಗಿ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ, ಒಂದು ಒಳ್ಳೆ ಕಲರ್ ಕೂಡ ಬರುತ್ತೆ ಇದನ್ನ ಹಾಕಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ. ಇವಾಗ ಸೋಪು ಕೂಡ ಗಟ್ಟಿಯಾಗಿದೆ. 1 ಅವರ್ ಆದಮೇಲೆ ನಾನು ತೆಗೆದು ತೋರಿಸ್ತಾ ಇದ್ದೀನಿ. ನಿಮಗೆ ಬೇಗ ಬೇಕು ಅಂದರೆ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಅರ್ಧ ಗಂಟೆಗೆ ನಾವು ತೆಗಿಬೋದು. ಇದನ್ನು ನಾನು ಸೋಪ್ ಮೋಲ್ಡ್ಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೆ, ತಕ್ಷಣ ಈ ಥರ ತೆಗಿಬೋದು, ನೀಟಾಗಿ ಬಂದ್ಬಿಡುತ್ತೆ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಸೋಪು ರೆಡಿಯಾಗಿದೆ ಅಂತ, ತುಂಬ ಚೆನ್ನಾಗಿದೆ. ಮತ್ತು ಇದನ್ನ ಒಂದ್ಸರಿ ಟ್ರೈ ಮಾಡಿ ನೋಡಿ. ಸ್ಕಿನ್ ಆಗಲಿ, ನಿಮಗೆ ಪಿಗ್ಮೆಂಟೇಷನ್ ಅಂತ ಏನು ಹೇಳ್ತೀವಿ ಅದು ಕೂಡ ಕಡಿಮೆ ಆಗುತ್ತೆ, ಮತ್ತು ಬಂಗು ಕೂಡ ಕಡಿಮೆ ಆಗುತ್ತೆ, ಮುಖದಲ್ಲಿ ಕಪ್ಪು ಕಲೆಗಳಿದ್ದರೂ ಕೂಡ ಕಡಿಮೆ ಆಗುತ್ತೆ. ನೋಡಿ ಇವಾಗ ಎಲ್ಲನೂ ಕೂಡ ತೆಗೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ನಿಮಗೆಲ್ಲೇ ಹೋಗಬೇಕು ಅಂದ್ರೂ ಕೂಡ ಸಪ್ರೇಟಾಗಿ ಚಿಕ್ಕ ಸೋಪನ್ನು ಕೂಡ ತೆಗೆದು ಇಟ್ಕೋಬೋದು. ಇವಾಗ ಎಲ್ಲ ಸೋಪನ್ನು ಕೂಡ ತೆಗೆದು ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಚೆನ್ನಾಗಿದೆ, ಒಂದ್ಸರಿ ಯೂಸ್ ಮಾಡಿ ನೋಡಿ. ನಿಮಗೆ ಎಲ್ಲ ಸ್ಕಿನ್ ಅಲರ್ಜಿ ಇದ್ದರೂ ಕೂಡ ಕಡಿಮೆ ಆಗುತ್ತೆ ಇದನ್ನ ಯೂಸ್ ಮಾಡೋದ್ರಿಂದ. ನೋಡಿ ಇವಾಗ ನಾನು ಕೈ ವಾಶ್ ಮಾಡಿ ಕೂಡ ತೋರಿಸ್ತೀನಿ. ಸ್ವಲ್ಪ ಫಸ್ಟು ಕೈಗೆ ನೀರು ಮಾಡಿಬಿಟ್ಟು ಕ್ಲೀನಾಗಿ ಉಜ್ಕೊಂಡ್ರೆ ಎಷ್ಟು ಚೆನ್ನಾಗಿ ನೊರೆ ಬರುತ್ತೆ ಗೊತ್ತಾ. ಮುಖಕ್ಕೆಲ್ಲ ಕ್ಲೀನಾಗಿ ಹಾಕಿ ತೊಳೆದ್ರು ಕೂಡ ಒಂದು ಒಳ್ಳೆ ಗ್ಲೋ ಬರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ನೀವು ಬೇರೆ ಸೋಪನ್ನೇ ಯೂಸ್ ಮಾಡಲ್ಲ. ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಕೊಡೋದಂತೂ ಮರಿಬೇಡಿ. ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you.